ಅರಕಲಗೂಡು ದಸರಾ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೆ ತಿಳಿದಂಥ ವಿಚಾರವಾಗಿದೆ. ಈಗಾಗಲೇ ನಮ್ಮ ಶಾಸಕರು ಘೋಷಣೆ ಮಾಡಿದ ಹಾಗೆ ಇದು 24ನೇ ವರ್ಷ ಅಂತಕ್ಕಂಥದ್ದಾಗಿ ಘೋಷಣೆ ಮಾಡಿದ್ರು. ಮುಂದಿನ ವರ್ಷ 25ನೇ ವರ್ಷ ರಜತ ಮಹೋತ್ಸವ ಬರ್ತಾ ಇದೆ ಅಂತ. ಬಂಧುಗಳೇ, ಇದು ಹಿಂದಿನಿಂದಲೂ ನಿರಂತರವಾಗಿ ನಡೆದುಕೊಂಡು ಬಂದಿರತಕ್ಕಂಥದ್ದೇ. ಅರಕಲಗೂಡು ಕೋಟೆ ನರಸಿಂಹಸ್ವಾಮಿ ದೇವಸ್ಥಾನದಿಂದ, ಈಶ್ವರ ಸ್ವಾಮಿ ದೇವಸ್ಥಾನದಿಂದ ಪ್ರತಿ ವರ್ಷ ಬಹಳ ಪುರಾತನ ಕಾಲದಿಂದಲೂ ಕೂಡ ಉತ್ಸವ ಮಾಡ್ತಾ ಇದ್ರು. ಅದಕ್ಕೆ ಒಂದು ಹೊಸ ಚಾಲನೆ ಸಿಕ್ಕಿದ್ದು ಇಲ್ಲಿಗೆ 24 ವರ್ಷಗಳಾಗಿದೆ. ಬಹುಶಃ ಈ 24 ವರ್ಷಗಳ ಅವಧಿಯಲ್ಲಿ ಅರಕಲಗೂಡು ದಸರಾ ಅಂತ ಅಂದರೆ ಬಹುಶಃ ನಮ್ಮ ಈ ಕರ್ನಾಟಕದಲ್ಲಿ ಮೈಸೂರು, ಮಡಿಕೇರಿಯನ್ನು ಬಿಟ್ಟರೆ ಮೂರನೇ ದಸರಾ ಯಾವುದಾದ್ರೂ ಇದ್ದರೆ ಅದು ಅರಕಲಗೂಡು ದಸರಾ ಅಂತಕ್ಕಂಥದ್ದಾಗಿ ಖ್ಯಾತಿಯನ್ನು ಪಡೆದುಕೊಂಡಿದೆ. ಅದು ಕೂಡ ಇತ್ತೀಚಿನ ದಿನಗಳಲ್ಲಿ ನಮ್ಮ ಎ ಮಂಜು ಅವರು ಉತ್ಸವಕ್ಕೂ ಕೂಡ ತಮ್ಮ ಒಂದು ದೇಣಿಗೆಯನ್ನು ಕೊಡ್ತಾ ಬಂದರು. ಅದನ್ನು ಈ ವರ್ಷವೂ ಕೂಡ ಮುಂದುವರಿಸಿದ್ದಾರೆ. ಅದು ಕೂಡ ಈ ಉತ್ಸವಕ್ಕೆ ಒಂದು ಹೆಚ್ಚು ಮೆರಗನ್ನು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೂ ಅಷ್ಟೇ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ದಸರಾ ಉತ್ಸವ ನಾವು ಎಲ್ಲ ಸ್ತರಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ, ಈಗಾಗಲೇ 9 ದಿನಗಳಲ್ಲಿ ಮಹಿಳಾ ಉತ್ಸವ, ಕೃಷಿಕರ ರೈತರ ಉತ್ಸವ, ಯುವಕರ ಉತ್ಸವ, ಇನ್ನು ಅನೇಕ ನಮ್ಮ ಬೇರೆ ಬೇರೆ ವ್ಯವಸ್ಥೆಗಳನ್ನು ಇಟ್ಟುಕೊಂಡು 9 ದಿನದ ಉತ್ಸವಗಳನ್ನು ಬಹಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಂಯೋಜನೆಯನ್ನು ಮಾಡಿದ್ದಾರೆ. ಇದು ನಮ್ಮೆಲ್ಲರಲ್ಲಿ ಒಂದು ಜಾಗೃತಿಯನ್ನು ಮತ್ತು ಆತ್ಮೀಯತೆ, ಬಾಂಧವ್ಯವನ್ನು ಬೆಸಸಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಯೋಜನೆಯಾಗಿದೆ ಬಂಧುಗಳೇ. ಬಹುಶಃ ಇಲ್ಲಿ ಮುಖ್ಯವಾಗಿ 9 ದಿನಗಳು, ನವರಾತ್ರಿ ಅಂದರೆ 9 ದಿನಗಳು, ಆ ಜಗನ್ಮಾತೆ ಒಂದೊಂದು ದಿನದಲ್ಲಿಯೂ ಕೂಡ ಒಬ್ಬೊಬ್ಬ ರಾಕ್ಷಸರನ್ನ ಸಂಹಾರ ಮಾಡಿ ವಿಜಯದಶಮಿಯ ದಿನ ವಿಜಯವನ್ನು ಸಾಧಿಸತಕ್ಕಂಥ ದಿನ. ಹಾಗಾಗಿ ಆ ಜಗನ್ಮಾತೆಯನ್ನ ಈ 9 ದಿನಗಳು ಕೂಡ ವಿಶೇಷವಾಗಿ ಆರಾಧಿಸ್ತಕ್ಕಂಥ ಪರಿಪಾಠವನ್ನ ನಮ್ಮ ಹಿಂದಿನವರೆಲ್ಲರೂ ಕೂಡ ಮಾಡಿಕೊಂಡು ಬಂದಿದ್ದಾರೆ. ಆ ಜಗನ್ಮಾತೆಯ ಆರಾಧನೆ ಅತ್ಯಂತ ಹಿರಿದಾಗಿರ್ತಕ್ಕಂಥದ್ದು ಬಂಧುಗಳೇ. ಆಕೆಯನ್ನ ಆರಾಧಿಸಿದಾಗ ನಮಗೆ ಇಹದಲ್ಲಿ ಬೇಕಾದಂಥ ಎಲ್ಲ ಸಂಪತ್ತುಗಳನ್ನು, ಸುಖ ಭೋಗಗಳನ್ನು ಮತ್ತು ಪರದಲ್ಲಿ ಮೋಕ್ಷವನ್ನು ಕೂಡ ಕೊಡ್ತಕ್ಕಂಥವಳು ಅಂತಕ್ಕಂಥದ್ದಾಗಿ ಆಕೆಯನ್ನ ಸ್ತುತಿಸಲ್ಪಟ್ಟಿದೆ. ಹಾಗಾಗಿ ಆ ಜಗನ್ಮಾತೆಯ ಉತ್ಸವವನ್ನು ನವರಾತ್ರಿಯ ದಿನಗಳಲ್ಲಿ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಯಸ್ಕರ.
ಆರಾಧಿತಾಸ್ಯೈವ ನೃಣಾಂ ಭೋಗ ಸ್ವರ್ಗಾಪವರ್ಗದ ಅಂತಕ್ಕಂಥದ್ದಾಗಿ ಆ ದೇವಿಯನ್ನ ಸ್ತುತಿಸ್ತಕ್ಕಂಥ ಗ್ರಂಥಗಳಲ್ಲಿ ವ್ಯಕ್ತ ಆಗಿದೆ ಬಂಧುಗಳೇ. ಆರಾಧಿಸ್ತಕ್ಕಂಥ ಯಾರು ಯಾರು ಭಕ್ತರಿದ್ದಾರೋ ಅವರೆಲ್ಲರಿಗೆ ಇಹದಲ್ಲಿ ಸನ್ಮಾರ್ಗದ ಭೋಗ ಭಾಗ್ಯಗಳನ್ನ ಕೊಡುವುದರ ಜೊತೆಗೆ ಮೋಕ್ಷವನ್ನು ಕೂಡ ಆಕೆ ಕೊಡ್ತಕ್ಕಂಥವಳು ಅಂತಕ್ಕಂಥದ್ದಾಗಿ ಶಾಸ್ತ್ರಗಳು ಹೇಳುತ್ತೆ ಬಂಧುಗಳೇ. ಇವತ್ತು ಎಷ್ಟು ಮಟ್ಟಕ್ಕೆ ನಮಗೆ ಆಕೆಯ ಅನುಗ್ರಹ ಸಿಕ್ಕಿದೆ ಅಂತ ಅಂದ್ರೆ, ಇವತ್ತು ಇಲ್ಲಿ ಪ್ರತಿಯೊಬ್ಬರೂ ಕೂಡ ಸೇರಿ ನಾವು 18 ಕೋಮಿನ ವರ್ಗದವರು ಎಲ್ಲರೂ ಸೇರಿ ಆ ದೇವಿಯನ್ನ ಆರಾಧಿಸ್ತಕ್ಕಂಥದ್ದು. ಯಾವ ಭೇದ ಭಾವಗಳು ಇಲ್ಲದಲೇ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ, ಬೌದ್ಧ ಎಲ್ಲ ಸಮುದಾಯದವರು ಕೂಡ ಆ ದೇವಿಯನ್ನ ಆರಾಧಿಸ್ತಕ್ಕಂಥ ನಿಟ್ಟಿನಲ್ಲಿ ದಸರಾ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ಅಂದ್ರೆ ಆ ದೇವಿಯ ಅನುಗ್ರಹ ಎಷ್ಟು ಅಂತಕ್ಕಂಥದ್ದನ್ನ ನಾವು ವರ್ಣಿಸಿದ್ರೆ ಕಡಿಮೆ ಅಂತ ಅನ್ನಿಸ್ತದೆ ಬಂಧುಗಳೇ. ಹಾಗಾಗಿ ಅಂತಹ ಒಂದು ದೇವಿಯ ಉತ್ಸವ ಇವತ್ತು ನಮ್ಮೆಲ್ಲರನ್ನ ಒಟ್ಟುಗೂಡಿಸಿದೆ. ಹಾಗಾಗಿ ಅಂತಹ ಉತ್ಸವದಲ್ಲಿ ನಾವು 9 ದಿನಗಳು ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಆರಾಧನೆಯನ್ನ ಮಾಡ್ತಾ ವಿವಿಧ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ನಡೆಸ್ತಾ ಆ ದೇವಿಯ ಕೃಪೆಗೆ ನಾವು ನೀವೆಲ್ಲರೂ ಕೂಡ ಪಾತ್ರರಾಗೋಣ ಅಂತಕ್ಕಂಥದ್ದಾಗಿ ಹೇಳಿ ಕೊನೆಯ ದಿನ ದಸರಾ ಉತ್ಸವದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತಕ್ಕಂಥದ್ದಿದೆ. ಎಲ್ಲ ದೇವಸ್ಥಾನಗಳಿಂದ ದೇವರುಗಳ ಉತ್ಸವಗಳನ್ನ ವಿಶೇಷವಾಗಿ ತರ್ತಕ್ಕಂಥದ್ದು, ಇನ್ನೂ ಅನೇಕ ಟ್ಯಾಬ್ಲೋಗಳನ್ನ ತರ್ತಕ್ಕಂಥದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲಂಕಾರಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಈ ದಸರಾ ಉತ್ಸವದಲ್ಲಿ ಸೇರಿದೆ. ಮೊನ್ನೆ ಪ್ರಥಮ ಸಭೆಯಲ್ಲಿ ಶಾಸಕರು ಒಂದು ಮಾತನ್ನು ಹೇಳಿದರು, ಈ ವರ್ಷ ಅರಕಲಗೂಡಿನಲ್ಲಿ ಲೈಟಿಂಗ್ಸ್ ಬಹಳ ವಿಶೇಷವಾಗಿರಬೇಕು, ಪ್ರತಿಯೊಂದು ಕಂಬ ಕಂಬದಲ್ಲಿಯೂ ಕೂಡ ಸಾಲು ಸಾಲು ದೀಪಗಳಿರ್ಬೇಕು ಅಂತ ಹೇಳಿದರು. ಬಹುಶಃ ಅದೆಲ್ಲವೂ ಕೂಡ ಈಗಾಗಲೇ ಸಿದ್ಧ ಆಗಿದೆ ಅಂತ ಹೇಳಲಿಕ್ಕೂ ಕೂಡ ಅಷ್ಟೇ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಹಾಗಾಗಿ ಇನ್ನೂ 9 ದಿನಗಳು ಇರ್ತಕ್ಕಂತಹ ಉತ್ಸವದಲ್ಲಿ ಇನ್ನೂ ವಿಶೇಷವಾಗಿರ್ತಕ್ಕಂಥ ಸಿದ್ಧತೆಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದೆಲ್ಲಕ್ಕೂ ಕೂಡ ದೇವಿಯ ಪೂರ್ಣಾನುಗ್ರಹ ಇರಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ ಒಂದು ಶಾಂತಿಯುತವಾಗಿ ನಮ್ಮ ಅರಕಲಗೂಡು ದಸರಾ ಈಗಾಗಲೇ ಎಲ್ಲ ಕೋಮಿನವರು ಕೂಡ ಅವರವರ ದೇವಸ್ಥಾನಗಳಿಂದ ದೇವರುಗಳನ್ನ ಉತ್ಸವ ರೂಪದಲ್ಲಿ ತರಬೇಕು ಅಂತಕ್ಕಂಥದ್ದಾಗಿ ಕಳೆದ ವರ್ಷದಿಂದಲೂ ನಡೀತಾ ಇದೆ. ಈಗಲೂ ಕೂಡ ಇನ್ನಾವುದಾದ್ರೂ ಇದ್ದರೆ ಅದರ ಜೊತೆಯಲ್ಲಿ ತೆಗೆದುಕೊಂಡು ಬರ್ತಕ್ಕಂಥ ಪ್ರಯತ್ನವನ್ನ ಅರಕಲಗೂಡು ಪಟ್ಟಣದಲ್ಲಿರ್ತಕ್ಕಂಥವ್ರು ಮಾತ್ರ ಅಲ್ಲ, ಅಕ್ಕಪಕ್ಕದ ಊರುಗಳಿಂದಲೂ ಕೂಡ ಉತ್ಸವಗಳನ್ನ ತರಲಿಕ್ಕೆ ಅವಕಾಶ ಉಂಟು. ಅದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿಕ್ಕೂ ಕೂಡ ಎಲ್ಲ ಅವಕಾಶ ಇದೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿ ಅಂತ ವಿಶೇಷವಾಗಿರ್ತಕ್ಕಂಥ ಸಂಯೋಜನೆಯನ್ನು ಮಾಡಿಕೊಳ್ಳೋಣ. ಒಂದೇ ಒಂದು ನಿದರ್ಶನ ಹೇಳಿ ನಮ್ಮ ಆಶೀರ್ವಚನ ಮುಗಿಸ್ಬಿಡ್ತೇವೆ. ನಮ್ಮ ದಸರಾ ಉತ್ಸವ ಎಷ್ಟರ ಮಟ್ಟಕ್ಕೆ ಅರಕಲಗೂಡಿನಲ್ಲಿ ನಡೀತಾ ಇದೆ ಅಂತ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ.
ಇದು ಈ ಒಂದು ಸಭೆಯನ್ನ ನೋಡುವಾಗ ಎಲ್ಲರೂ ಕೂಡ ನಾವಿಲ್ಲಿ ಸೇರಿದ್ದೇವಲ್ಲ, ಯಾವ ಜಾತಿ ಪಂಥ ಪಂಗಡಗಳನ್ನ ಎಣಿಸದಲ್ಲೇ ಇಲ್ಲಿ ಸೇರಿದ್ದೇವೆ. ಈ ಒಂದು ಸಭೆಯನ್ನ ದೇವಿಯ ಮುಂದೆ ನಾವು ನೋಡುವಾಗ ಇದು ಒಂದು ಸುಂದರವಾಗಿರ್ತಕ್ಕಂಥ ಪುಷ್ಪಗಳ ತೋಟವೋ ಏನು ಅಂತ ಭಾಸ ಆಗ್ತಾ ಇದೆ ಬಂಧುಗಳೇ. ತರತರದ ಪುಷ್ಪಗಳು ತೋಟದಲ್ಲಿ, ಒಂದು ತೋಟದಲ್ಲಿ ಹೋಗಿ ನೋಡಿದಾಗ, ಪುಷ್ಪಗಳ ತೋಟದಲ್ಲಿ ಹೋಗಿ ನೋಡಿದಾಗ ತರತರದ ಪುಷ್ಪಗಳು, ಜಾಜಿ, ಮಲ್ಲಿಗೆ, ಸಂಪಿಗೆ, ಗುಲಾಬಿ ಇತ್ಯಾದಿ ಇತ್ಯಾದಿ ಪುಷ್ಪಗಳು. ಒಂದೊಂದು ಪುಷ್ಪಗಳು ಕೂಡ ತನ್ನದೇ ಆಗಿರ್ತಕ್ಕಂಥ ಬಣ್ಣ, ಆಕಾರ, ಸುವಾಸನೆ, ತನ್ನದೇ ಆಗಿರ್ತಕ್ಕಂಥ ಪ್ರತಿಭೆಗಳನ್ನ ಹೊಂದಿರತಕ್ಕಂಥ ಪುಷ್ಪಗಳನ್ನ ನಾವು ಕಾಣ್ತೇವೆ. ಅಂತಹ ಪುಷ್ಪಗಳ ತೋಟಕ್ಕೆ ಜೇನು, ಮರಿದುಂಬಿ ಜೇನುಗಳು ಹಾರಿ ಬರುತ್ತೆ ಬಂಧುಗಳೇ. ಒಂದೊಂದು ಪುಷ್ಪಗಳಲ್ಲಿಯೂ ಇರ್ತಕ್ಕಂಥ ಮಕರಂದವನ್ನ ಹೀರಿ ಹೀರಿ ಒಂದು ಕಡೆ ಇಡುತ್ತೆ. ಸಿಗ್ತಕ್ಕಂಥ ವಸ್ತು ಯಾವುದು? ಸುಮಧುರವಾದ ಜೇನು. ಹಾಗೆ ನಮ್ಮ ಭಾವೈಕ್ಯತೆ, ಎಲ್ಲರೂ ಒಟ್ಟಾಗಿ ಸೇರಿರ್ತಕ್ಕಂಥ ಭಾವೈಕ್ಯತೆ ಹೇಗಿದೆ ಅಂತ ಅಂದ್ರೆ, ಅಂತಹ ಮಧುವಿನಂತ ನಮ್ಮೆಲ್ಲರನ್ನ ಭಾವೈಕ್ಯತೆಯಲ್ಲಿ ತಂದು ಕೂಡಿಸಿರ್ತಕ್ಕಂಥದ್ದಾಗಿದೆ. ಆ ಮರಿ ದುಂಬಿ ಜೇನು ಯಾವುದು ಅಂದ್ರೆ ಅದೇ ಜಗನ್ಮಾತೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಅಂತ ಈ ದಸರಾ ಉತ್ಸವ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಶ್ರೇಯಸ್ಸನ್ನ ತಂದ್ಕೊಡ್ಲಿ. ಮುಂದಿನ ವರ್ಷ ನಾವೆಲ್ಲರೂ ಸೇರಿ ಇದಕ್ಕಿಂತ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಆ ರಜತ ಮಹೋತ್ಸವವನ್ನ ನಾವು ನಡೆಸೋಣ. ಜಗತ್ತಿನಲ್ಲಿ ಆ ದೇವಿಯನ್ನ ಆರಾಧಿಸುವುದಕ್ಕಿಂತ ಮತ್ತಾವುದಕ್ಕೂ ಅಷ್ಟೊಂದು ಅತಿಶಯವಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ನಮ್ಮ ಹಿರಿಯರು ಕೊಟ್ಟಿಲ್ಲ. ಹಾಗಾಗಿ ಅಂತ ದೇವಿಯ ಆರಾಧನೆ ವಿಶೇಷವಾಗಿ ನಡೆಯಲಿ. ಮುಂದಿನ ವರ್ಷವೂ ಕೂಡ ಅದು ಅತ್ಯಂತ ಶ್ರೇಯಸ್ಕರವಾಗಲಿ. ಅದಕ್ಕೆ ಈ ವರ್ಷ ದೇವಿಯ ಪೂರ್ಣಾನುಗ್ರಹ ನಮ್ಮ ನಿಮ್ಮೆಲ್ಲರಿಗೂ ಇರಲಿ ಅಂತ ಪ್ರಾರ್ಥಿಸಿ ಹರಸಿ ನಮ್ಮ ಮಾತು ಮುಗಿಸ್ತೇವೆ. ಶುಭಂ ಭೂಯಾತ್.